ಬಾಂಧವರೇ ನಮಸ್ಕಾರ. ಎಲ್ಲರಿಗೂ ಇರುವಂತಹ ಒಂದು ಟೆನ್ಷನ್ ಅಂದರೆ ನಾಳೆ ಬಸ್ ಸೇವೆ ಇರುತ್ತೋ ಇರಲ್ವೋ, ನಾಳೆ ನಾನು ನೆಂಟರ ಮನೆಗೆ ಹೋಗಬೇಕು ಅಂತ ಹೊರಟಿದ್ದೀನಿ, ಬಸ್ ಇರುತ್ತೋ ಇರಲ್ವೋ, ಹೊರಡೋದೋ ಬೇಡವೋ ಅನ್ನೋ ಟೆನ್ಷನ್ನಲ್ಲಿ ಎಲ್ಲರೂ ಇದ್ದಾರೆ. ಹಾಗಾದರೆ ನಾಳೆ ಕಂಡೀಷನ್ ಹೇಗಿರುತ್ತೆ, K S R T C ಬಸ್ಗಳು ರಸ್ತೆಯಲ್ಲಿ ಓಡಾಡ್ತವೋ ಇಲ್ವೋ, ಏನೆಲ್ಲ ಆಗಬಹುದು ಅನ್ನುವ ವಿವರನ್ನ ನಾನು ನಿಮಗೆ ಕೊಡ್ತಾ ಇದ್ದೀನಿ ಬಾಂಧವರೇ. ಈ ಸುದ್ದಿಯನ್ನ ಕೊನೆವರೆಗೂ ನೋಡಿ. ನಾಲ್ಕು ನಿಗಮದ ಸಿಬ್ಬಂದಿಗಳು ಮುಷ್ಕರಕ್ಕೆ ಸಜ್ಜಾಗಿದ್ದಾರೆ. ಇದಕ್ಕೆ ಕಾರಣ ಆಗಿರುವಂಥದ್ದು ಸರ್ಕಾರದ ಬೇಜವಾಬ್ದಾರಿಯ ನಡವಳಿಕೆ. ಎಂಟು ಸಾವಿರ K S R T C ಬಸ್ಗಳು, ಏಳು ಸಾವಿರ ಬಿ ಎಂ ಟಿ ಸಿ ಬಸ್ಗಳು ಈ ಒಂದು ಪ್ರತಿಭಟನೆಯಲ್ಲಿ ಭಾಗಿಯಾಗ್ತಾ ಇವೆ. ನಾಲ್ಕು ನಿಗಮಗಳಿಂದ ಒಟ್ಟು ಇಪ್ಪತ್ತ್ಮೂರು ಸಾವಿರ ಬಸ್ಗಳು ರಸ್ತೆಗಿಳಿಯೋದು ಅನುಮಾನ. ಒಂದು ಲಕ್ಷ ಇಪ್ಪತ್ತು ಸಾವಿರ ಕಾರ್ಮಿಕರು ಹೋರಾಟದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಇದಕ್ಕೆ ಕಾರಣ ಆಗಿರುವಂಥದ್ದು ವೇತನ ಹೆಚ್ಚಳವನ್ನು ನಾಲ್ಕು ವರ್ಷಗಳ ನಂತರ ಕೂಡ ಮಾಡಿಲ್ಲ ಅಂತ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮಾಡಬೇಕಾಗಿತ್ತು, ಅದನ್ನು ಮಾಡಿಲ್ಲ. ವೇತನ ಹೆಚ್ಚಳ ಹಿಂಬಾಕಿಯನ್ನು ಪಾವತಿ ಮಾಡಿಲ್ಲ ಅನ್ನುವಂಥದ್ದು. ಮೂವತ್ತೆಂಟು ತಿಂಗಳಿಂದ ವೇತನ ಹೆಚ್ಚಳ ಆಗಿದೆ, ಅದರ ಅರಿಯರ್ಸ್ ಏನು ಹೇಳ್ತಾರೆ ಅದು ಇನ್ನೂ ಬಂದಿಲ್ಲ ಅನ್ನುವಂಥದ್ದು. ಇಷ್ಟು ಇಷ್ಟು ಕೇರ್ಲೆಸ್ ಮಾಡಿದರೆ ಪ್ರತಿನಿತ್ಯ ನಾವು ಸಾರ್ವಜನಿಕ ಸೇವೆಯನ್ನು ಮಾಡುವಂಥದ್ದು, ಜನರಿಗೆ ಸೇವೆಯನ್ನು ಒದಗಿಸುವಂಥದ್ದು, ನಮಗೆ ಸರಿಯಾದಂಥ ಸಂಬಳ ಬೇಡವಾ ಅನ್ನುವಂಥ ಬೇಡಿಕೆಯನ್ನು ಸಾರಿಗೆ ನೌಕರರು ಇಡ್ತಾ ಇದ್ದಾರೆ. ಇತ್ತೀಚೆಗಂತೂ ಐನೂರು ಕೋಟಿ ಟಿಕೆಟನ್ನು ಕೊಟ್ವಿ ಅಂತ ಬಿಲ್ಡಪ್ ತಗೊಂಡಂಥ ಸಿದ್ದರಾಮಯ್ಯನವರು ಅವರ ಸರ್ಕಾರ ಮಾಡಿದ ಘನ ಕಾರ್ಯ ಏನು? ಸಾರಿಗೆ ನೌಕರರು ಶಕ್ತಿ ಯೋಜನೆಯ ನಂತರ ಅತ್ಯಂತ ಹೆಚ್ಚಿನ ಒತ್ತಡದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಹೆಚ್ಚಿನ ಒತ್ತಡ ಸಹಿಸಿಕೊಂಡು ಕೆಲಸ ಮಾಡ್ತಾ ಇರುವಂಥ ನೌಕರರಿಗೆ ಅದು ಪ್ರತಿನಿತ್ಯ ಮಹಿಳೆಯರು ಹೆಚ್ಚು ಹೆಚ್ಚು ಬಸ್ಗೆ ಬರ್ತಾ ಇದ್ದಾರೆ, ಉಚಿತ ಇರೋದ್ರಿಂದ ಇವರನ್ನು ನಿರ್ವಹಣೆ ಮಾಡೋದೇ ಕಷ್ಟ ಆಗಿದೆ. ಅಂಥದ್ರಲ್ಲಿ ಎಲ್ಲವನ್ನ ಸಶಕ್ತವಾಗಿ ನಿರ್ವಹಣೆ ಮಾಡ್ತಾ ಇರುವಂಥ ನಮಗೆ ಯಾಕೆ ಸರಿಯಾದಂಥ ಸೇವೆ ವಿಚಾರದಲ್ಲಿ, ಹಣ ಕೊಡುವಂಥ ವಿಚಾರದಲ್ಲಿ, ಸಂಬಳ ಬಾಕಿ ಪಾವತಿ ಮಾಡುವಂಥ ವಿಚಾರದಲ್ಲಿ, ಹಾಗೆಯೇ hike ಮಾಡುವಂಥ ವಿಚಾರದಲ್ಲಿ, ವೇತನ ಹೆಚ್ಚಳದ ವಿಚಾರದಲ್ಲಿ ಯಾಕೆ ಸರ್ಕಾರ ಕಾಳಜಿ ತಗೋತಾ ಇಲ್ವೋ ಅಂತ ಅನ್ನುವಂಥ ಆಕ್ರೋಶ ಕಂಡು ಬರ್ತಾ ಇರುವಂಥದ್ದು. ಹಾಗಾಗಿ ಈ ವಿಚಾರದಲ್ಲಿ ಸರ್ಕಾರ ಯಾವಾಗ ಎಚ್ಚೆತ್ಕೊಳ್ಳುತ್ತೋ ಗೊತ್ತಿಲ್ಲ. ಆದರೆ ಇವತ್ತು ಸಿದ್ದರಾಮಯ್ಯನವರು ಸಭೆ ಮಾಡ್ತಾ ಇದ್ದಾರೆ ಸಾರಿಗೆ ನೌಕರರ ಸಂಘದ ಅಧ್ಯಕ್ಷರ ಜೊತೆ. ಅವರು ಕೊಡುವಂತಹ ಗ್ಯಾರಂಟಿಗಳು ಇನ್ನು ಮುಂದೆ ವರ್ಕ್ ಆಗೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಯಾಕಂದರೆ ಗ್ಯಾರಂಟಿಗಳನ್ನ ಕೊಟ್ಟು ಕೊಟ್ಟು ಸರ್ಕಾರ ಈ ಸ್ಥಿತಿಗೆ ತಂದಿದೆ. ನಮಗೆ ನಾಳೆಯಿಂದ ಜಾರಿ ಆದರೆ ಮಾತ್ರ ಮುಷ್ಕರ ಹಿಂಪಡಿತೀವಿ, ಇಲ್ಲಾಂದ್ರೆ ನೀವು ಎಸ್ಮಾ ಜಾರಿ ಮಾಡಿದರೂ ಕೂಡ ನಾವು ಮುಷ್ಕರ ಹಿಂಪಡೆಯೋದಿಲ್ಲ ಅಂತ ಸಾರಿಗೆ ನೌಕರರು ಕಟ್ಟುನಿಟ್ಟಾಗಿ ಸರ್ಕಾರದ ನಿಲುವನ್ನು, ಸರ್ಕಾರದ ವಿರುದ್ಧ ನಿಲುವನ್ನು ಸ್ಪಷ್ಟಪಡಿಸಿದ್ದಾರೆ. ಇದರಿಂದ ನಾಳೆ ಬಸ್ಸಲ್ಲಿ ಎಲ್ಲಿಗಾದರೂ ಹೊರಡಬೇಕು ಅಂತಿರೋರು ಸದ್ಯದ ಮಟ್ಟಿಗೆ ಒಂದಿನದ ಮಟ್ಟಿಗೆ ಆ ಪ್ಲಾನ್ನ ಮುಂದಕ್ಕೆ ಹಾಕೊಂಡ್ರು ಒಳ್ಳೆಯದು ಅನಿಸ್ತಾ ಇದೆ. ಸಂಜೆ ವೇಳೆಗೆ ಹೆಚ್ಚಿನ ಮಾಹಿತಿಗಳು ಅಪ್ಡೇಟ್ ಆಗುತ್ತೆ. ಹಾಗಾಗಿ ಸದ್ಯಕ್ಕಂತೂ ಈ ದೂರದ ಪ್ರಯಾಣ ಪ್ಲಾನಿಂಗನ್ನು ಕೈ ಬಿಡುವಂಥದ್ದು ಒಳ್ಳೆಯದು ಅನ್ನಿಸ್ತಾ ಇದೆ.